ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಪಪ್ಪಾಯಿ ಕಾಯ್ದು ಪಲ್ಯ ಮಾಡ್ತಾಯಿನಿ, ನೋಡ್ಕೊಳ್ಳಿ. ಇದು ಪಪ್ಪಾಯಿ ಕಾಯಿ ಒಂದು ತೊಗೊಂಡಿದ್ದೀನಿ. ಇದು ಮೇಲಿಂದು ಸಿಪ್ಪೆ ಎಲ್ಲ ತೆಗಿಬೇಕಿದು. ಎಲ್ಲ ತೆಗೆದುಬಿಟ್ಟು ಆಮೇಲೆ ಪಲ್ಯ ಮಾಡೋದು ತೋರಿಸ್ತೀನಿ, ನೋಡ್ಕೊಳ್ಳಿ. ಇದು ಪಪ್ಪಾಯಿ ಕಾಯಿ ನೋಡಿ, ಈ ಥರ ಸಿಪ್ಪೆ ತೆಗಿಬೇಕು. ಎಲ್ಲ ತೆಗ್ದಿದ್ದೀನಿ. ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ವಾರಕ್ಕೊಂದ್ಸಲಿ ಮಾಡ್ಕೊಂಡು ತಿನ್ನಬೇಕಿದು. ಪಪ್ಪಾಯಿಕಾಯ್ದು, ಬಾಳೆಕಾಯ್ದು ಇದೆಲ್ಲ ಮಾಡ್ಕೋಬೇಕ್ರಿ ವಾರಕ್ಕೊಂದ್ಸಲಿ. ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಮಕ್ಕಳು ತಿನ್ನಲ್ಲಲ್ಲ, ಹಂಗೆ ಇದನ್ನು ಫ್ರೈ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಫ್ರ ಡ್ರೈ ಪಲ್ಯ ಮಾಡಿದರೆ ಉದುರಾಗೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಾಡಿಕೊಡಿ, ಮಕ್ಕಳೂ ತಿಂತಾರೆ, ಬಾಕ್ಸಿಗೂ ಹಾಕ್ಕೊಡ್ಬೋದು. ನೋಡಿ, ಈ ಥರ ಸಣ್ಣ ಕೆಚ್ಕೊಂಡಿದ್ದೀನಿ ಪಪ್ಪಾಯಿಕಾಯಿ. ಆಮೇಲೆ ಇದಕ್ಕೆ ವಾಂಗಿಬಾತ್ ಪೌಡ್ರ್ ಹಾಕ್ಬೇಕ್ರಿ. ವಾಂಗಿಬಾತ್ ಪೌಡ್ರು, ಖಾರ ಪುಡಿ, ಮಾಮೂಲಿ ಇನ್ನೇನು ಎಣ್ಣೆ, ಸಾಸಿವೆ, ಜೀರಿಗೆ ಮಾಮೂಲಿ. ಇವಾಗ ಎಣ್ಣೆ ಹಾಕ್ತೀನಿ ನೋಡಿ ಸ್ವಲ್ಪ. ಇದು ಸ್ವಲ್ಪ ಎಣ್ಣೆ ಹಾಕ್ಸೋದ್ರಿಂದ ಸ್ವಲ್ಪ ಮಾಮೂಲಿ ಪಲ್ಯಕ್ಕಿಂತ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೇಕ್ರಿ. ಉದುರು ಪಲ್ಯ ಮಾಡಬೇಕಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕು. ಹಾಂ, ಇಷ್ಟು ಹಾಕಿದ್ದೀನಿ ನೋಡಿ ಎಣ್ಣೆ. ಇದರಲ್ಲಿ ಒಂದು ಸ್ಪೂನ್ ಇದೆ ನೋಡಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದ್ದೀನಿ. ನೆಕ್ಸ್ಟು ಜೀರಿಗೆ, ಜೀರಿಗೆ, ಕರಿಬೇವು, ಈರುಳ್ಳಿ. ಇದು ಸ್ವಲ್ಪ ಮಾಗಬೇಕ್ರಿ. ಈರುಳ್ಳಿ ಕೆಂಪು ಮಾಗಿದ್ಮೇಲೆ ಆಮೇಲೆ ಇದು ಪಪ್ಪಾಯಿಕಾಯಿ ಹೆಚ್ಕೊಂಡಿರೋದು ಹಾಕ್ತಿದ್ದೀನಿ. ನೋಡಿ, ಒಗ್ಗರಣೆ ಮಾಗಿದೆ. ಇವಾಗ ಇದು ಕೆಂಪಗಾಗಿದೆ. ಒಂದು ಚಿಟಿಕೆ ಫಸ್ಟ್ ಅರಿಶಿನ ಹಾಕ್ತೀನಿ. ಅರಿಶಿನ ಸ್ವಲ್ಪ ಎಲ್ಲದಕ್ಕೂ ಆ್ಯಂಟಿಬಯೋಟಿಕ್ ಅಲ್ರಿ, ಎಲ್ಲದಕ್ಕೂ ಯೂಸ್ ಮಾಡಿ ಎಲ್ಲರೂ, ಒಳ್ಳೆಯದು ಅರಿಶಿನ. ಆಮೇಲೆ ನೆಕ್ಸ್ಟು ಇದನ್ನು ಹಾಕ್ತೀನಿ, ಖಾರ ಪುಡಿ ಹಾಕ್ತೀನಿ. ನೀವು ರುಚಿಗೆ ತಕ್ಕಷ್ಟು ಹಾಕಿ ಖಾರ ಪುಡಿ. ನಾನು ವಾಂಗಿಬಾತಿಗೆ ಖಾರ ಹಾಕಿರ್ತೀನಿ, ಆದರೂ ನಾವು ಸ್ವಲ್ಪ ಖಾರ ಜಾಸ್ತಿ ತಿನ್ನೋದ್ರಿಂದ ಒಂದು ಸ್ವಲ್ಪ ಖಾರ ಪುಡಿ ಹಾಕ್ತೀನಿ ನಾನು. ಒಂದು ಚಮಚ ಖಾರ ಪುಡಿ ಹಾಕ್ಕೊಂಡಿದ್ದೀನಿ.
ಆಮೇಲೆ ಈಗ ವಾಂಗಿಬಾತ್ ಹಾಕ್ತೀನಿ ನೋಡಿ. ವಾಂಗಿಬಾತ್ ಪೌಡ್ರ್ ಇದು ಮನೆಯಲ್ಲೇ ನಾನು ಮಾಡಿರೋದು ವಾಂಗಿಬಾತ್ ಪೌಡ್ರು. ಒಂದೂವರೆ ಸ್ಪೂನ್ ಹಾಕಿದ್ದೀನಿ. ಫ್ರಿಜ್ಜಲ್ಲಿ ಕವರಲ್ಲಿ ಇಟ್ಟಿರ್ತೀನಿ, ಅದಕ್ಕೆ ಹಾಗೆ ತೆಗೆದು ಹಾಕ್ತಾ ಇದ್ದೀನಿ. ಉಪ್ಪು ಹಾಕ್ಬಿಡ್ತೀನಿ ರೀ. ಉಪ್ಪು ಇದಕ್ಕೆ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಳ್ಳಿ. ನಾನು ಒಂದು ಸ್ಪೂನ್ ಹಾಕೀನಿ, ಮತ್ತು ಬೇಕು ಅಂದರೆ ಟೇಸ್ಟ್ ನೋಡಿ ಹಾಕ್ಕೋಬೋದು. ಇಷ್ಟೇ ರೀ. ಇದು ಎಣ್ಣೆಗೆ ಮಾಗಿಸ್ಬಿಡ್ಬೇಕು ಪಪ್ಪಾಯಿಕಾಯಿ. ಇದು ಸ್ವಲ್ಪ ಮಾಗಿದ ಮೇಲೆ ಹಸಿ ಕೊಬ್ಬರಿ ಕೊತ್ತಂಬರಿ ಹಾಕ್ಬೇಕ್ರಿ. ಚೆನ್ನಾಗಿ ಮಾಗಿಸ್ಬೇಕು. ಹಿಂಗೆ ಸಿ ಕಡಿಮೆ ಸ್ಟವ್ ಇಟ್ಕೊಂಡು ಮಾಗಿಸ್ಬೇಕ್ರಿ ಇದು ಚೆನ್ನಾಗಿ. ದೇವಸ್ಥಾನಗಳಲ್ಲಿ ನೋಡಿ ಸ ಇದು ಸಾಂಬಾರೆಲ್ಲ ತುಂಬ ಚೆನ್ನಾಗಿರುತ್ತೆ. ಅಲ್ಲೆಲ್ಲ ಕುಂಬಳಕಾಯಿ, ಸೌತೆಕಾಯಿ ಎಲ್ಲ ತರಕಾರಿ ಮಿಕ್ಸ್ ಮಾಡಿಬಿಟ್ಟಿರ್ತಾರೆ ದೇವಸ್ಥಾನಗಳಲ್ಲಿ. ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ಹಾಂ, ಇವಾಗ ನೋಡಿ ಇದು ಅರ್ಧ ಬೆಂದಿದೆ. ಕೈಯಾಡ್ತಾನೆ ಇರ್ಬೇಕ್ರಿ, ಇಲ್ಲಾಂದರೆ ತಳ ಒತ್ತುತ್ತಿದ್ದು. ಅದಕ್ಕೋಸ್ಕರ ಒಂದೆರಡೆರಡು ನಿಮಿಷಕ್ಕೂ ಒಂದೊಂದು ಸಲ ಒತ್ತುತ್ತಾ ಇರುತ್ತಲ್ಲ, ಕೈಯಾಡ್ತಾನೆ ಇರಬೇಕು. ಏನು ಅಂದರೆ ನಿಮಗೆ ಬೇಕು ಅಂದರೆ ಸ್ವಲ್ಪ ನೀರು ಚುಮ್ಸ್ಕೋಬೋದು. ನಾನು ಹಾಕಿಲ್ಲ ನೀರು, ನಂಗೆ ಡ್ರೈ ಇಷ್ಟ ಅಂತ. ನಿಮಗೆ ಬೇಕು ಅಂದರೆ ಒಂದು ಸ್ವಲ್ಪ ಹಿಂಗೆ ಚುಮ್ಮಿಸ್ಕೊಂಡು ಮಾಗಿಸ್ಕೋಬೋದು. ಇವಾಗ ಹಸಿ ಕೊಬ್ಬರಿ ಹಾಕ್ತೀನಿ ನೋಡಿರಿ. ನಾನು ಫ್ರಿಜ್ಜಲ್ಲಿ ತುರಿದು ಇಟ್ಕೊಂಡಿರ್ತೀನಿ ಐಸ್ ಬಾಕ್ಸೆಲ್ಲ, ಅದಕ್ಕೆ ಗಟ್ಟಿಯಾಗಿರುತ್ತೆ. ಹಸಿ ಕೊಬ್ಬರಿ, ಕೊತ್ತಂಬರಿ ಇಷ್ಟೇ ರೀ. ಇದು ಒಂದು ಹಾಕಿ ಒಂದು ಐದು ನಿಮಿಷ ಮಾಗಿಸ್ಬಿಟ್ರೆ ಇದೆಲ್ಲ ಚೆನ್ನಾಗಾಗುತ್ತೆ ರೀ. ಏನಿದ್ರು ಸ್ಟವ್ ಸಿಮ್ ಇಟ್ಕೊಂಡು ಮಾಡ್ಬೇಕ್ರಿ, ಕಡಿಮೆ ಇಟ್ಕೋಬೇಕು. ಸ್ಟವ್ ಕರೆಂಟಿನ ಸ್ಟವ್ ಆದರೆ ಹಂಡ್ರೆಡ್ಗೆ ಇಟ್ಕೋಬೇಕು. ಈ ಸ್ಟವ್ ಗ್ಯಾಸ್ ಸ್ಟವ್ ಆದರೆ ಸಿಮ್ ಇಟ್ಕೊಂಡು ಮಾಗಿಸ್ಬೇಕಿದು. ಇಲ್ಲ ನಿಮಗೆ ರಸ ಪಲ್ಯ ಬೇಕು ಅಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೋದು, ತಪ್ಪೇನಿಲ್ಲ. ನಿಮಗೆ ರಸ ಬೇಕು ಪಲ್ಯದ್ದು ಅಂದರೆ ಒಂದು ಲೋಟ ನೀರು ಹಾಕ್ಕೊಂಡು ಮಾಡ್ಕೋಬೋದು. ನೋಡಿ ಈ ಥರ ತುಂಬ ಚೆನ್ನಾಗಾಗಿದೆ. ತಳ ಏನು ಒತ್ತಿಲ್ಲ ನೋಡ್ರಿ, ಜಾಸ್ತಿ ಕೈ ಆಡಿಸ್ತಾನೆ ಇರೋದ್ರಿಂದ ತಳ ಏನು ಒತ್ತಿಲ್ಲ, ತುಂಬ ಚೆನ್ನಾಗಾಗಿದೆ ನೋಡಿ. ನೋಡಿ ಇಷ್ಟು ಮಾಮೂಲಿ ಸ್ವಲ್ಪ ಹತ್ತದು, ಪೂರ್ತಿ ಒತ್ತಿಲ್ಲ, ಸೀದಂಗೆ ಒತ್ತಿಲ್ಲ. ಇಷ್ಟು ಹಿಂಗೆ ಅನ್ಕಂತಾನೆ ಇದ್ನಲ್ಲ, ಈ ಥರ ಈ ಥರ ಎಲ್ಲ ಅನ್ಕೊಳೋದ್ರಿಂದ ಒತ್ತಿಲ್ಲ, ಪಲ್ಯ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗಿದೆ ನೋಡಿ ಈ ಥರ. ಇವಾಗ ಸ್ಟವ್ ಆಫ್ ಮಾಡ್ತೀನಿ.
ನೋಡಿ, ಈ ಥರ ಪಪ್ಪಾಯಿ ಕಾಯಿಯ ಪಲ್ಯ ಮಾಡಿಕೊಂಡು ನೀವು ಈ ಥರ ಟೇಸ್ಟ್ ಮಾಡಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿಬಿಟ್ಟು ಸ್ವಲ್ಪ ಯೂಟ್ಯೂಬ್ ಫ್ರೆಂಡ್ಸ್ ಯಾರೂ ಕಾಮೆಂಟ್ ಹಾಕ್ತಾಯಿಲ್ಲ. ನಾನು ಎಲ್ರಿಗೂ ಯೂಟ್ಯೂಬಲ್ಲಿ ನೋಡಿದ ಕಾಮೆಂಟ್ ಹಾಕ್ತಾ ಇರ್ತೀನಿ, ಲೈಕ್ ಮಾಡ್ತಾ ಇರ್ತೀನಿ. ಎಲ್ಲರೂ ಯೂಟ್ಯೂಬ್ ಫ್ರೆಂಡ್ಸ್ ಎಲ್ಲರೂ ನೀವು ನನ್ನ ವೀಡಿಯೋ ನೋಡಿದರೆ ಸ್ವಲ್ಪ ಎಲ್ಲ ಕಾಮೆಂಟ್ ಹಾಕಿ ಎಲ್ಲ, ಅಥವಾ ತಪ್ಪಿದ್ದರೆ ಕಾಮೆಂಟ್ ಬಾಕ್ಸಲ್ಲೂ ಹಾಕಿ ತಿದ್ಕೊತೀನಿ, ತಪ್ಪೇನಾದ್ರು ಆಗಿದ್ದರೂ ಸಹ. ಎಲ್ಲ ವೀಕ್ಷಕರೇ ಎಲ್ಲ ನೋಡಿ ಎಲ್ಲ ಲೈಕ್ ಕೊಡಿ. Thank you.